Rajkumar ಅವರ ಮುಂದಿನ ಸಿನಿಮಾ ಶ್ರಾವಣ ಬಂತು.
ಒಂದು ಹಾಫು ಪುನರ್ಜನ್ಮದ ಕಥೆ ಇದೆ, ಸೆಕೆಂಡ್ ಹಾಫು ಈ ಜನ್ಮದ ಗೊಂದಲ.
ಇವತ್ತು ನಿನ್ನ ಮುಂದೆ ಪ್ರೇತಾತ್ಮವಾಗಿ ನಿಂತಿದ್ದೀನಿ.
ಈ ಸಿನಿಮಾ ಶುರುವಾಗುವುದೇ ವೀರೇಂದ್ರ ಹೆಗ್ಗಡೆ ಅವರ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ.
ಹ್ಮ್ ಹ್ಮ್
ಆ ಮಂಜುನಾಥನ ಕೃಪಾ ಕಟಾಕ್ಷವು ಎಂದೆಂದು ನಿಮಗಿರಲಿ.
ಶ್ರೀನಾಥ್ ಬಹಳ ಇಂಟ್ರೆಸ್ಟಿಂಗ್ ಆದ ರೋಲ್. ಮತ್ತು ಎಲ್ಲೋ ಒಂಥರ ಅದು ಒಂಥರ ಮೂಢನಂಬಿಕೆ ಆ ಥರದ್ದು ಯೋಚನೆ ಮಾಡೋದಕ್ಕಿಂತ ಪ್ರತಿ ಮಿನಿಟ್ಗೂ ಕೂಡ ಥ್ರಿಲ್ಲರ್.
ವಿಶ್ವ ಎಲ್ಲೋ ತುಂಬಾ ನೋವು ಅನುಭವಿಸ್ತಾ ಇದ್ದಾನೆ ಅಂತ ನಂಗನ್ಸುತ್ತೆ. ನೀನ್ ನನ್ಗೊಂದ್ ಮಾತು ಕೊಟ್ಟಿ.
ಇದರ ಎಲ್ಲ ಹಾಡುಗಳನ್ನು ರಾಜ್ಕುಮಾರ್ ಮತ್ತು ವಾಣಿ ಜಯರಾಮ್ ಇಬ್ಬರೇ ಹಾಡಿದ್ದಾರೆ. ಅಣ್ಣವರು ಹೇಳೋದ್ರಂತೆ, ಕೃಷ್ಣನ ರಾಗ ತಾನೇ ಇದು, ಶುದ್ಧ ಸಾವಿರ ಇದೇ ರಾಗದಲ್ಲಿ ಇದೇ ತಾಳದಲ್ಲಿ ರಾಧೆಗಾಗಿ ಹಾಡಿದ ನೀಲಮೇಘ ಶ್ಯಾಮ ಮಾಡ್ಕೊಂಬಿಡಿ ಅದೇ ಥರ.
ಹ್ಮ್. ನೀಲಮೇಘ ಶ್ಯಾಮ.
ಇದೇ ರಾಗದಲ್ಲಿ
ಆ ಕ್ಯಾರೆಕ್ಟ್ರಿಗೆ ಪ್ಲೇ ಬಾಯ್ ಅಂದರೆ ಪ್ಲೇ ಬಾಯ್ ಥರದ ಸೀನ್ಗಳನ್ನು ಮಾಡ್ತಾರೆ, ಸಿಂಗರ್ ಅಂದರೆ ಸಿಂಗರ್ ಥರದ ಸೀನ್ಗಳನ್ನು ಮಾಡ್ತಾರೆ, ಒಬ್ಬ ಫ್ರೆಂಡು ಈ ಥರದ ಎಮೋಷನ್ಗಳನ್ನು ವರ್ಕೌಟ್ ಮಾಡಿದಂತಹ ಸಿನಿಮಾ
ಹ್ಮ್.
ಈ ಕಷ್ಟದ ಜನ್ಮ ಮುಗ್ದು ಹೋಗ್ತಿದೆ ಅಂತ ಸಂತೋಷ ಆದ್ರೂ ನಿನ್ನನ್ನು ಬಿಟ್ಟು ಹೋಗೋದಕ್ಕೆ ಕಷ್ಟ ಆಗ್ತಿದೆ ಕಣೋ. ಅದಕ್ಕೆ ಕಣ ಸ್ನೇಹದ ಸೆಳೆತ ಅಂತ ಹೇಳೋದು.
ರಾಜ್ಕುಮಾರ್ ಅವರ ಮುಂದಿನ ಸಿನಿಮಾ ಶ್ರಾವಣ ಬಂತು. ಇದರಲ್ಲಿ ಊರ್ವಶಿ ಅವರು ನಾಯಕಿ ಆಗಿ ಅಭಿನಯಿಸಿದ್ದಾರೆ.
ಏಕೈಕ ಸಿನಿಮಾ. ರಾಜ್ಕುಮಾರ್ ಊರ್ವಶಿ ನಾಯಕಿಯಾಗಿರುವ ಏಕೈಕ ಸಿನಿಮಾ ಇದು.
ಏಕೈಕ ಸಿನಿಮಾ. ಶ್ರೀನಾಥ್ ಅವರು ಕೂಡ ಇದ್ದಾರೆ ಈ ಸಿನಿಮಾದಲ್ಲಿ, ಅಶ್ವಥ್ ಅವರು ಮುಂತಾದ ಅನೇಕ ಕಲಾವಿದರಿದ್ದಾರೆ.
ಹೌದು,
ಸಂಗೀತಂ ಶ್ರೀನಿವಾಸ್ ಅವರು ಈ ಸಿನಿಮಾವನ್ನು ನಿರ್ದೇಶಿಸಿದ್ದಾರೆ.
ನಿರ್ದೇಶನ ಮಾಡಿದ್ದಾರೆ, ಕತೆ ಕೂಡ ಅವರದ್ದೇನೆ.
ಎಂ ರಂಗರಾವ್ ಅವರು ಸಂಗೀತ ಸಂಯೋಜನೆ ಮಾಡಿದ್ದಾರೆ ಸರ್ ಈ ಸಿನಿಮಾಕ್ಕೆ.
ಪುನರ್ಜನ್ಮದ ಕತೆ ಅದು. ಬೇಸಿಕಲಿ ಪುನರ್ಜನ್ಮದ ಕತೆಗಳೆಲ್ಲ ಬರ್ತಾ ಇತ್ತಲ್ಲ, ಆ ಥರದ
ಪುನರ್ಜನ್ಮದ ಕಥೆ. ಹ್ಮ್ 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 ಹ್ಮ್. ಶ್ರೀನಾಥ್ ಅವರು
ಕಥೆಯಲ್ಲಿ ಪುನರ್ಜನ್ಮ ಪಡೆಯಲ್ಲ ಅವರು, ಪ್ರೇತಾತ್ಮವಾಗೇ ಇರ್ತಾರೆ, ಆ ಥರದ ಕತೆ ಇದು.
ಪ್ರೇತಾತ್ಮ ಆಗಿ ಬರೋದು. ಹ್ಮ್ ಹ್ಮ್.
ಇವತ್ತು ನಿನ್ನ ಮುಂದೆ ಪ್ರೇತಾತ್ಮವಾಗಿ ನಿಂತಿದ್ದೀನಿ.
ಸರ್, ಈ ಸಿನಿಮಾದ ಬಗ್ಗೆ ನಿಮ್ಮ ಹತ್ರ ಏನಾದರೂ ಮಾತುಕತೆ ನಡೆದಿದೆಯಾ?
ಹೌದು ಹೌದು.
ನಿಮ್ಗೆ ಏನಾದರೂ ಇನ್ಸಿಡೆಂಟ್ ನೆನಪಿದೆಯಾ?
ಶ್ರಾವಣ ಬಂತು ರಾಜ್ಕುಮಾರ್ ಮತ್ತು ಲೀಲಾವತಿಯವರು ಒಟ್ಟಾಗಿ ಅಭಿನಯಿಸಿದ ಕೊನೆಯ ಸಿನಿಮಾ.
ಕೊನೆಯ ಸಿನಿಮಾ. ಹ್ಮ್
45 ಸಿನಿಮಾ ಅವರಿಬ್ಬರು ಪೇರಿದೆ.
ಹ್ಮ್
ಮೊದಲನೇ ಸಿನಿಮಾ ಜಗಜ್ಯೋತಿ ಬಸವೇಶ್ವರ. ಜಗಜ್ಯೋತಿ ಬಸವೇಶ್ವರದಲ್ಲೂ ಅವ್ರು ಪೇರಲ್ಲ, ಒಟ್ಟಿಗೆ ಮಾಡಿದ್ದಾರೆ ಅಷ್ಟೆ.
ಹ್ಮ್.
ಧರ್ಮ ವಿಜಯದಿಂದ ಅವರದ್ದು ಶುರುವಾಗುತ್ತೆ. ಆಮೇಲೆ ಬಹಳ ಮುಖ್ಯವಾದ ಸಿನಿಮಾಗಳಿದೆ. ಇದರಲ್ಲಿ ಅತ್ತೆ ಪಾತ್ರ ಮಾಡಿದ್ದಾರೆ ರಾಜ್ಕುಮಾರ್ ಅವರ ಅತ್ತೆ ಪಾತ್ರವನ್ನು ಲೀಲಾವತಿ ಮಾಡಿದ್ದಾರೆ.
ಅತ್ತೆ ಪಾತ್ರ. ಹ್ಮ್
ಆಮೇಲೆ ರಾಜ್ಕುಮಾರ್ ಅವರು ಅನೇಕ ಸಿನಿಮಾಗಳಿಗೆ ಶ್ರೀಕಾಂತ್, ಎಸ್.ವಿ.
ಹ್ಮ್
ಶ್ರೀಕಾಂತ್ ಇದರ ಕ್ಯಾಮ್ರಾಮೆನ್, ಭಕ್ತವತ್ಸಲಮ್ಮು ಇದ್ದೇ ಇರ್ತಕ್ಕಂಥವ್ರು. ಆಮೇಲೆ ಎಂ ರಂಗರಾವು ಇದರ ಸಂಗೀತ ನಿರ್ದೇಶಕರು. ಇದರ ಕತೆ ಮತ್ತು ಆಮೇಲೆ ತೆಲುಗಲ್ಲೂ ವಸಂತ ಗೀತಮ್ ಅಂತ ಸಿನಿಮಾ ಆಗತ್ತೆ ಇದು.
ಹ್ಮ್ ಹ್ಮ್
ಕತೆ ಬಹಳ ವಿಭಿನ್ನ. ಆಗ ಹಿಂದಿನಲ್ಲಿ ಈ ಥರ ಸಿನಿಮಾಗಳು ತುಂಬ ಬರೋದು.
ಹ್ಮ್
ಸೊ ಒಂದು ಜನ್ಮ, ಒಂದು ಜನ್ಮದಿಂದ ಈ ಕಡೆ ಆ ಜನ್ಮದಲ್ಲಿ ಸೇರೋಕ್ಕಾಗದೇ ಇದ್ದರು ಮುಂದಿನ ಜನ್ಮದಲ್ಲಿ ಸೇರ್ತಾರೆ. ಆವಾಗ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಅಂತ. ಈ ಶ್ರಾವಣ ಬಂತು ವಿಶೇಷ ಏನು ಅಂತಂದರೆ, ಇದು ಒಂದು ಜನ್ಮಾಂತರದ ಕತೆ ಹೌದು ಇದು. ಸೊ ಆ ಜನ್ಮದಲ್ಲಿ ಸೇರಲಿಕ್ಕಾಗದಿದ್ದವರು ಈ ಜನ್ಮದಲ್ಲಿ ಸೇರ್ತಾರೆ ಅಂತೇಳಿ. ಎರಡನೇದಾಗಿ ಈ ಜನ್ಮದಲ್ಲಿ ಅವರಿಬ್ಬರು ಸಂಬಂಧಿಕರೇ ಆಗಿರ್ತಾರೆ, ಅವನ ಅತ್ತೆ ಮಗಳೇ ಆಗಿರ್ತಾಳೆ ಊರ್ವಶಿ. ಸೊ ಇದರಲ್ಲಿ ಇಲ್ಲಿ ಜಾತಿ ಪ್ರಶ್ನೆ ಬರುತ್ತೆ. ಕ್ರಿಶ್ಚಿಯನ್ ಒಂದು ಮದುವೆ ಆಗಿರ್ತಾಳೆ, ಅವ್ರ ತಾಯಿ ಸೊ ಕನ್ವರ್ಟೆಡ್ ಆಗಿರ್ತಾಳೆ. ಸೊ ಇವರು ಕ್ರಿಶ್ಚಿಯನ್ ಒಂದು ಮದುವೆ ಆಗೋದಕ್ಕೆ ಅವ್ರ ಅಮ್ಮನಿಗೆ ವಿರೋಧ ಬಂದಿರುತ್ತೆ, ಅದರಿಂದ ಎರಡು ಕುಟುಂಬಗಳು ದೂರ ಆಗಿರುತ್ತೆ.
ಈ ಸಂಬಂಧ ನಾನು ಒಪ್ಪಲ್ಲ, ನಾನು ಯಾವತ್ತೂ ಒಪ್ಪೋದಿಲ್ಲ.
ಯಾಕೆ ಒಪ್ಪೋದಿಲ್ಲ?
ಸೊ ಒಂದು ಹಾಫು ಪುನರ್ಜನ್ಮದ ಕಥೆ ಇದೆ, ಸೆಕೆಂಡ್ ಹಾಫು ಈ ಜನ್ಮದ ಗೊಂದಲಗಳಿದೆ. ಇದರಲ್ಲಿ ರಾಜ್ಕುಮಾರ್ಗೂ ಮೂರು ಹೆಸರಿದೆ, ರಘು, ಕುಮಾರ್, ಪೀಟರ್ ಮೂರು ಹೆಸರಿದೆ. ಊರ್ವಶಿಗೂ ಮೂರು ಹೆಸರಿದೆ, ಊರ್ವಶಿ, ಮೇರಿ, ಸರಸ್ವತಿ. ಸೊ ಹಿಂದಿನ ಜನ್ಮದ ಒಂದು ಹೆಸರು, ಈ ಜನ್ಮದಲ್ಲಿ ಎರಡು ಹೆಸರು, ಹಂಗೆ ಮೇರಿ, ಆಮೇಲೆ ಅವಳು ಇದಾಗ್ತಾಳೆ. ಈ ಥರದ್ದು ಇಂಟ್ರೆಸ್ಟಿಂಗ್ ಆದ ಕಥೆ ಇದು.
ನನ್ನ ಮನಸ್ಸು ಒಪ್ಪೋದಿಲ್ಲ.
ಒಪ್ಪೋದಿಲ್ಲ ಅಲ್ಲ, ಮನಸ್ಸು ಪಕ್ವಾಗಿಲ್ಲ.
Kumar,
I am Peter from Petersburg.
Rajkumar ಮತ್ತು ಶ್ರೀನಾಥ್ ಹಿಂದೆ ಕೂಡ ಮಾಡಿದ್ದಾರೆ ಅವರ ಹಳೆಯ ಸಿನಿಮಾಗಳ ನಂಜನಗೂಡಿಂದ ನಂಜುಂಡ ಬಂದ ಈ ಹಾಡಲ್ಲೆಲ್ಲ ಒಟ್ಟಿಗೆ ಮಾಡಿದರು ಅವರು. ಬಹಳ ಮುಖ್ಯವಾಗಿ ದೇವರು ಕೊಟ್ಟ ತಂಗಿ ರಾಜ್ಕುಮಾರ್ ಶ್ರೀನಾಥ್ ಮಾಡಿರೋದು. ಆಮೇಲೆ ಮಯೂರದಲ್ಲೂ ರಾಜ್ಕುಮಾರ್ ಶ್ರೀನಾಥ್ ಇದ್ದಾರೆ. ಸುಮಾರು ಸಿನಿಮಾಗಳ ಹಂಗೆ ಒಟ್ಟಿಗೆ ಮಾಡಿದ್ದಾರೆ ಅವರು. ಆ್ಯಕ್ಚುಲಿ ಮೂರುವರೆ ವಜ್ರಗಳು, ಅದರಲ್ಲಿ ಶ್ರೀನಾಥ್ ಬಹಳ ಇಂಟ್ರೆಸ್ಟಿಂಗ್ ಆದ ರೋಲ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಶ್ರೀನಾಥ್ ರೋಲ್ ಬಹಳ ಬೇರೆ ಥರದ ರೋಲ್. ಇದು ಒಂದು ಗೆಳೆಯನಿಗೆ ಗೊತ್ತಿಲ್ಲದೆ ತನ್ನ ಸ್ನೇಹಿತನ ಸಾವಿಗೆ ಕಾರಣ ಆಗೋದು, ಆಮೇಲೆ ಅವನೇ ಪ್ರೇತಾತ್ಮವಾಗಿ ಮಾಡ್ತಕ್ಕಂಥದ್ದು ಜನ್ಮ ಜನ್ಮದ ಅನುಬಂಧ ಅಂತ ಒಂದು ಸಿನಿಮಾ ಬಂದಿತ್ತು. ಸೊ ಹಿಂದಿನ ಜನ್ಮದ ನೆನಪುಗಳನ್ನೆಲ್ಲ ಇಟ್ಕೊಂಡು ಈ ಜನ್ಮದಲ್ಲಿ ಬರ್ತಕ್ಕಂತಹದ್ದು ಅಂಥೇಳಿ ಇದು ಅದೇ ಥರದಲ್ಲಿ ಇದ್ದಂತಹ ಸಿನಿಮಾ ಇದು. ಮತ್ತು ಎಲ್ಲೋ ಒಂಥರ ಅದು ಒಂಥರ ಮೂಢನಂಬಿಕೆ ಆ ಥರದ್ದು ಯೋಚನೆ ಮಾಡೋದಕ್ಕಿಂತ ಒಂದು ಪ್ರತಿ ಮಿನಿಟ್ಗೂ ಕೂಡ ಥ್ರಿಲ್ಲರ್ ಇದು. ಸೊ ಬೇರೆ ಬೇರೆ ಥರದ ಬದಲಾವಣೆಗಳನ್ನು ಮಾಡ್ಕೊತಾ ಹೋಗುತ್ತೆ. ಅಶ್ವಥ್ ಇದರಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆದ ರೋಲ್ ಮಾಡಿದ್ದಾರೆ, ಬಾಲಕೃಷ್ಣ ಮಾಡಿದ್ದಾರೆ, ಲೀಲಾವತಿ ಮತ್ತು ತೂಗುದೀಪ ಶ್ರೀನಿವಾಸ್ ತಂದೆ ರೋಲನ್ನು ಮಾಡಿದ್ದಾರೆ, ಉಮಾ ಶಿವಕುಮಾರ್ ಇದ್ದಾರೆ. ಈ ಥರದಲ್ಲಿ ಈ ಸಿನಿಮಾ ಬೆಳ್ಕೊಂಡು ಹೋಗುತ್ತೆ. ಈ ಸಿನಿಮಾ ಶುರುವಾಗುವುದೇ ವೀರೇಂದ್ರ ಹೆಗ್ಗಡೆ ಅವರ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಕುಮಾರ್, ಅದು 13ನೇ ಸಾಮೂಹಿಕ ವಿವಾಹದಲ್ಲೇ ತೆಗೆದಂಥ ಸಾಂಗ್ ಇದು. ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ,
ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ
ಈ ಹಾಡು. ಆಮೇಲೆ ಅದು ಒಂಥರ ಈ ಸಾಮೂಹಿಕ ವಿವಾಹಕ್ಕೆ ಪಾರ್ವತಮ್ಮ ರಾಜ್ಕುಮಾರ್ ಮತ್ತು ರಾಜ್ಕುಮಾರ್ ಇಬ್ಬರು ಧರ್ಮಸ್ಥಳ ಕ್ಷೇತ್ರಕ್ಕೆ ನೆರವು ಆಗ್ತಾನೆ ಬಂದಿದ್ದಾರೆ. ಅದಕ್ಕೆ ಮಾಡ್ತಾನೆ ಬಂದಿದ್ದಾರೆ.
ಶ್ರೀ ಕ್ಷೇತ್ರದ ಸ್ವಾಮಿಯ ಅನುಗ್ರಹ ಇರಲಿ ಎಂದು ಪ್ರಾರ್ಥಿಸುತ್ತೇನೆ.
ಈ ಸಿನಿಮಾದ ಒಂದು ಬಹಳ ವಿಶೇಷ ಸಂಗತಿ ಏನು ಅಂತಂದರೆ, ಇದರ ಎಲ್ಲ ಹಾಡುಗಳನ್ನು ರಾಜ್ಕುಮಾರ್ ಮತ್ತು ವಾಣಿ ಜಯರಾಮ್ ಇಬ್ಬರೇ ಹಾಡಿದ್ದಾರೆ. ಇದು ಸಾಕ್ಷಾತ್ಕಾರ, ನಾನಿನ್ನ ಮರೆಯಲಾರೆ, ರಣಧೀರ, ಹೊಂಬಿಸಿಲು, ಇದೆಲ್ಲ ಶಿವಪುರ ಗ್ರಾಮದಲ್ಲಾಗಿದೆ.
ಹ್ಮ್ ಹ್ಮ್ ಹ್ಮ್.
ಸೊ ಇದರಲ್ಲಿ ದೇವಸ್ಥಾನ ಒಂದು ಬರುತ್ತದೆ, ಅಂಬುತೀರ್ಥ ದೇವಸ್ಥಾನವನ್ನು ಇದರಲ್ಲಿ ಶೂಟ್ ಮಾಡಿದ್ದಾರೆ. ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಹೊರಾಂಗಣದಲ್ಲಿ ಬಾನಿನ ಅಂಚಿಂದ ಬಂದೆ ಹಾಡನ್ನು ಶೂಟಿಂಗನ್ನು ಮಾಡಿದ್ದಾರೆ. ಅದು ಒಂಥರ ಇದು ಬಹಳ ಡೀಪ್ ನೇಚರನ್ನು ಬಳಸ್ಕೊಂಡಂತಹ ಸಿನಿಮಾ ಇದು.
ಬಾನಿನ ಅಂಚಿಂದ ಬಂದೆ ಬಳಿ ನಿಂದೆ.
ಆಮೇಲೆ ರಂಗರಾಯರ ಬಗ್ಗೆ ಅಂತೂ ಹೇಳಬೇಕಾಗಿಲ್ಲ, ಬಹಳ ಅದ್ಭುತವಾದ ಗೀತೆಗಳನ್ನು ರಂಗರಾಯರು ಯಾವಾಗಲೂ ಕೊಟ್ಕೊಂಡು ಬಂದಿದ್ದಾರೆ. ಸೊ ಇದರಲ್ಲಿ ಇದೇ ರಾಗದಲ್ಲಿ ಇದೇ ತಾಳದಲ್ಲಿ ಇವತ್ತಿಗೂ ಬಹಳ ಜನಪ್ರಿಯವಾದಂಥ ಹಾಡು.
ಹ್ಮ್.
ಇದು ಏನಾಯಿತು ಅಂತಂದರೆ, ಶುದ್ಧ ಸಾವೇರಿ ಕರ್ನಾಟಕದಲ್ಲಿ ಶುದ್ಧ ಸಾವೇರಿ, ಹಿಂದೂಸ್ತಾನಿಯಲ್ಲಿ ದುರ್ಗಾ ರಾಗದ ಹೆಸರಿದು.
ಹ್ಮ್ ಹ್ಮ್.
ಇದು ಶ್ರೀಕೃಷ್ಣ ಮತ್ತು ರಾಧೆಯ ಬಹುಮಟ್ಟಿನ ಪ್ರೇಮ ಗೀತೆಗಳು ಈ ರಾಗದಲ್ಲಿ, ರಾಸಲೀಲೆ ನೃತ್ಯಗಳು ಕೂಡ ಈ ರಾಗದಲ್ಲಿದೆ.
ಹ್ಮ್.
ಈ ರಾಗದಲ್ಲಿ ಕಂಪೋಸಿಷನ್ ಎಲ್ಲ ಮಾಡಿಬಿಟ್ರು. ಕಂಪೋಸಿಷನ್ ಎಲ್ಲ ಮಾಡುವಾಗ ಅಣ್ಣವರು ಸಾಂಗ್ ರೆಕಾರ್ಡಿಂಗಲ್ಲಿ ಕುತ್ಕೊಂಡು, ನಂಗೆ ಇದು ಉದಯಶಂಕರ್ ಹೇಳಿದ ಕತೆ ಇದು.
ಹ್ಮ್ ಹ್ಮ್.
ಆಮೇಲೆ ಸಾಂಗೆಲ್ಲ ಕೇಳಿಬಿಟ್ಟು ಇವ್ರಿಗೆ 3-4 ಪಲ್ಲವಿ ಬರೆದ್ರೆ ಚರಣ ಎಲ್ಲ ಓಕೆ, ಪಲ್ಲವಿ ಯಾಕೋ ಸರಿ ಹೋಗ್ತಾ ಇಲ್ಲ.
ಹ್ಮ್.
ಆವಾಗ ಅಣ್ಣವ್ರು ಹೇಳೋದ್ರಂತೆ, ಕೃಷ್ಣನ ರಾಗ ತಾನೇ ಇದು, ಶುದ್ಧ ಸಾವೇರಿ ಅಂದರೆ ಕೃಷ್ಣನ ರಾಗ ತಾನೇ, ಇದೇ ರಾಗದಲ್ಲಿ ಇದೇ ತಾಳದಲ್ಲಿ ರಾಧೆಗಾಗಿ ಹಾಡಿದ ನೀಲಮೇಘ ಶ್ಯಾಮ ಮಾಡ್ಕೊಂಬಿಡಿ, ಅದೇ ತಾನೇ, ಅದೇ ರಾಗದಲ್ಲಿ ತಾನೇ ಅಂತೇಳಿ.
ಹ್ಮ್. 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 ನೀಲಮೇಘ ಶ್ಯಾಮ. ಹ್ಮ್.
ನೋಡಿ, ಇಷ್ಟು ವರ್ಷ ಆಗಿದೆ ಈ ಸಿನಿಮಾ ಬಂತು, ಯಾರು ಇದೇ ರಾಗದಲ್ಲಿದ್ದರೆ ಯಾವ ರಾಗ ಅಂತ ಯಾರು ಯೋಚನೆ ಮಾಡಿ
<laughs>
ಅದು ಶುದ್ಧ ಸಾವೇರಿ ಅಂತ ಕೇಳಿದವ್ರಿಗೆ ಗೊತ್ತು, ಅದು ಕೃಷ್ಣನ ರಾಗ ಶುದ್ಧ ಸಾವೇರಿ. ಅದಕ್ಕೊಂದು ಕಥೆ ಇದೆ, ಇವನು ಈ ಶುದ್ಧ ಸಾವೇರಿ ಹುಟ್ಕೊಂಡಿದ್ದಕ್ಕೊಂದು ಕಥೆ ಇದೆ.
ಹ್ಮ್. ಹ್ಮ್.
ಅದೇ ಸತ್ಯಭಾಮೆ
ಹ್ಮ್.
ಕೃಷ್ಣನ ಜೊತೆ ಜಗಳ ಆಡಿಕೊಂಡು ರೂಮಿಂದ ಆಚೆಗೆ ಹಾಕ್ಬಿಡ್ತಾಳೆ.
ಹ್ಮ್.
ಇವನು ಕೃಷ್ಣ ಏನೇನೋ ಹೇಳ್ತಾಳೆ, ಭಾಮೆ ಬಾಗಿಲು ತೆಗಿ ಬಾಗಿಲು ತೆಗಿ ಅಂತ, ಅವಳು ತೆಗಿಯಲ್ಲ.
ಹ್ಮ್.
ಈಗ ಕಥೆ ಇದು.
ಹ್ಮ್.
ಆಮೇಲೆ ಬೆಳಗಿನ ಜಾವ 4 ಗಂಟೆ ಅಷ್ಟೊತ್ತಿಗೆ ಕೃಷ್ಣ ಕೊಳಲನ್ನು ತಗೊಂಡು ಶುದ್ಧ ಸಾವೇರಿ ರಾಗವನ್ನು ನುಡಿಸ್ತಾನೆ.
ಹ್ಮ್. ಹ್ಮ್.
ಶುದ್ಧ ಸಾವೇರಿ ರಾಗವನ್ನು ನುಡಿಸಿದ್ರೆ ಸತ್ಯಭಾಮೆ ಬಾಗಿಲೇನು ತೆಗಿಬೇಕಾಗಿಲ್ಲ, ಆ ರಾಗಕ್ಕೆ ಬಾಗಿಲು ಓಪನ್ ಆಗಿಬಿಡುತ್ತಂತೆ.
ಹ್ಮ್. ಹ್ಮ್.
ಅದಕ್ಕೆ ಅದು ಕೃಷ್ಣನ ರಾಗ ಅಂತ ಕರೆಯೋದು. ಅದನ್ನು ಇದೇ ರಾಗದಲ್ಲಿ ಇದೇ ತಾಳದಲ್ಲಿ ಅಂತೇಳಿ ಈ ಸಿನಿಮಾದಲ್ಲಿ ಬಳಕೆ ಮಾಡಿದ್ದಾರೆ.
ಹ್ಮ್.
ಇದೇ ರಾಗದಲ್ಲಿ ಇದೇ ತಾಳದಲ್ಲಿ
ರಾಧೆಗಾಗಿ.
ಇದು ವಾಣಿಜ್ಯರ ಮತ್ತು ರಾಜ್ಕುಮಾರ್ ಇಬ್ಬರು ಕ್ಲಾಸಿಕಲ್ ಮ್ಯೂಸಿಕ್ಕನ್ನು ತುಂಬ, ವಾಣಿಜ್ಯರ ಕೂಡ ತುಂಬ ಚೆನ್ನಾಗಿದೆ, ಸಾಹಿತ್ಯ ಕೂಡ ತುಂಬ ಚೆನ್ನಾಗಿದೆ. ಅದು ಆಮೇಲೆ ಉದಯರಾಗ ಮಾಯಾಮಾಳವಗೌಳ ಅಲ್ಲಿ ಆಮೇಲೆ ಚೇಂಜ್ ಆಗುತ್ತೆ, ಚರಣದಲ್ಲಿ ರಾಗ ಚೇಂಜ್ ಆಗುತ್ತೆ. ಮಾಯಾಮಾಳವಗೌಳದಲ್ಲಿ ಬಂದಿರುವ ಬಹಳ ಅಪರೂಪದ ಇದು ಬಾನಿನ ಅಂಚಿಂದ ಬಂದೆ, ಇದನ್ನು ಕೂಡ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅಂದರೆ ಭಾಳ ಕ್ಲಾಸಿಕಲ್ ಟಚ್ ಇರೋ ಸಿನಿಮಾ ಇದು.
ಬಾನಿನ ಅಂಚಿಂದ ಬಂದೆ ಬಳೆ ನಿಂದೆ.
ಶ್ರಾವಣ ಮಾಸ ಬಂದಾಗ ಈ ಸಿನಿಮಾದಲ್ಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ಆದಂಥ ಹಾಡಿದು, ಅದು ಕೂಡ ಬಹಳ ಜನಪ್ರಿಯ ಆಯಿತು ಶ್ರಾವಣ ಮಾಸ ಬಂದಾಗ ಕೂಡ.
ಶ್ರಾವಣ ಮಾಸ ಬಂದಾಗ ಆನಂದ ತಂದಾಗ ವಿರಹ ಗೀತೆ.
ಆಮೇಲೆ ಒಂದೇ ಒಂದು ಇದರಲ್ಲಿ ಸ್ವಲ್ಪ ಲೈಟ್ ಸ್ಟೈಲಲ್ಲಿ ಇರೋದು Meri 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 I love you ಅಂತ ಒಂದು ಹಾಡಿದೆ, ಅದು ಅಣ್ಣ ಅವ್ರು ಹಾಡೋದು. ಅದು ಒಂಥರ ಈ ಪಾಪ್ ಸ್ಟೈಲ್ನಲ್ಲಿ ಮಾಡ್ಯಾರ. ರಂಗರಾವ್ ಪಾಪ್ ಮಾಡಿರೋದು ಕಮ್ಮಿ, ಸತ್ಯಂ ಅಂಥವೆಲ್ಲ ಮಾಡ್ತಾರೆ, ಪಾಪ್ ಗೀಪ್ ಅಂತೆಲ್ಲ ಮಾಡ್ತಾರೆ. ರಂಗರಾವ್ ಈ ಥರದ್ದನ್ನು ಮಾಡಿರೋದು ಬಹಳ ಕಮ್ಮಿ.
Meri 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 I love you I love you.
Shravana ಬಂತು ಒಂಥರ ಬಹಳ ಆ ಕಾಲದಲ್ಲಿ ನವಿರಾಗಿ ಬಂದಂಥ ಸಿನಿಮಾ, ಅಣ್ಣವರು ಸಿನಿಮಾಗಳು ಬರ್ತಾ ಇರುವಾಗ. ಮತ್ತು ಲವ್ ಸ್ಟೋರಿ ನಮ್ಮಲ್ಲಿ ಬೇರೆ ಬೇರೆ ಥರದ್ದೆಲ್ಲ ಬರುತ್ತೆ, ಈ ಥರದ ಲವ್ ಸ್ಟೋರಿ ಬಹಳ ಅಪರೂಪ. ಮತ್ತು ಇದು ಎಲ್ಲೋ ನಿಮಗೆ ಬಹಳ ಹಿಂಸೆ ಅಥವಾ ನಿಮ್ಗೆ ಅದು ಅಂತ ಅನಿಸಲ್ಲ, ಒಂದು ಫ್ಯಾಮಿಲಿ ಆಡಿಯನ್ಸಿಗೆ ಆಗುವಂತಹ ಸಿನಿಮಾ ಇದು. ಒಂಥರ good picturisation, good music, good editing. ಮತ್ತು ಅಣ್ಣ ಅವರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ ಎರಡು ರೋಲ್ಗಳಲ್ಲಿ. ಸೊ ಅವರು ಕವಿಯಾಗಿ ಹಿಂದಿನ ಜನ್ಮದಲ್ಲಿ, ಈ ಜನ್ಮದಲ್ಲಿ ಒಂಥರದ್ದು ಸಿಂಗರ್ ಆಗಿ ಒಂದು ರೋಲು, ಆಮೇಲೆ ಅವಳ ನೆನಪುಗಳನ್ನು ತರೋದಕ್ಕೆ ಮಾಡಿದ ಮೂರು ಶೇಡಲ್ಲಿ, ಅದರ ಮೂರು ಹೆಸರು. ನನಗೆ ಅಣ್ಣವರ ಡ್ಯುಯಲ್ ರೋಲ್ಗಳಲ್ಲಿ ಬಹಳ ಇಂಪಾರ್ಟೆಂಟ್ ಅನಿಸೋದು ಇದು. ಅಂದರೆ ನಿಮ್ಗೆ ಎರಡು ಥರದ ಪಾತ್ರ ಇರುತ್ತೆ. ಒಬ್ಬ ಲಾಯರು ಅಂತಂದರೆ ಇವನು ಅವ್ನು ಕಳ್ಳಾದರೂ ಅದೇ ಥರ ಮಾಡ್ತಾನೆ, ಲಾಯರ್ ಆದರೂ ಅದೇ ಥರ ಮಾಡ್ತಾನೆ, ಡಾಕ್ಟ್ರ್ ಆದರೂ ಅದೇ ಥರ ಆ್ಯಕ್ಟಿಂಗ್ ಮಾಡ್ತಾನೆ. ಹಾಗಲ್ಲ, ಅಣ್ಣ ಅವ್ರು ಬೇರೆ ಬೇರೆ ರೋಲ್ ಮಾಡಿದ್ರೆ ಅದಕ್ಕೆ ಬೇರೆ ಬೇರೆ ಇದನ್ನು ಕೊಡ್ತಾಯಿದ್ರು. ಅದನ್ನು ಇವರು ತೊಗೊಂಡು ಬಂದಿದ್ದಾರೆ. ಅಣ್ಣವರು ಒಂಥರ ಒಂದು ತೂಕ ಆ ಕ್ಯಾರೆಕ್ಟ್ರಿಗೆ. ಪ್ಲೇ ಬಾಯ್ ಅಂದರೆ ಪ್ಲೇ ಬಾಯ್ ಥರದ ಸೀನ್ಗಳನ್ನು ಮಾಡ್ತಾರೆ, ಸಿಂಗರ್ ಅಂದರೆ ಸಿಂಗರ್ ಥರದ ಸೀನ್ಗಳನ್ನು ಮಾಡ್ತಾರೆ, ಒಬ್ಬ ಫ್ರೆಂಡು, ಈ ಥರದ ಎಮೋಷನ್ಗಳನ್ನು ವರ್ಕೌಟ್ ಮಾಡಿದಂತಹ ಸಿನಿಮಾ ಅದು.
ಕಷ್ಟದ ಜನ್ಮ ಮುಗ್ದು ಹೋಗ್ತಿದೆ ಅಂತ ಸಂತೋಷ ಆದ್ರೂ ನಿನ್ನನ್ನು ಬಿಟ್ಟು ಹೋಗೋದಕ್ಕೆ ಕಷ್ಟ ಆಗ್ತಿದೆ ಕಣೋ. ಅದಕ್ಕೆ ಕಣ ಸ್ನೇಹದ ಸೆಳೆತ ಅಂತ ಹೇಳೋದು.
ಹಾಗಾಗಿ ನಂಗೆ ಅಣ್ಣವರು ಈ ಶ್ರಾವಣ ಬಂತು ಮಾತಾಡುವಾಗ ಒಂದು ಸಲ ಹೇಳಿದರು ಅವರು, ನಂಗೆ ಇನ್ನೂ ಆ ಸಿನಿಮಾದಲ್ಲಿ ಇನ್ನೂ ಒಂದೆರಡು ಹಾಡಿದ್ರೆ ಚೆನ್ನಾಗಿರುತ್ತೆ, ಬಹಳ ಮಜವಾಗಿದ್ದಾವೆ ಹಾಡುಗಳು ಆ ಸಿನಿಮಾದಲ್ಲಿ ಅಂತೇಳಿ. ಸೊ ಕೊನೆಗೂ ನಂಗೆ ಅನ್ಸೋದಷ್ಟು ಇನ್ನೊಂದೆರಡು ಹಾಡು ಇರ್ಬೋದಾಗಿತ್ತು, ಯಾಕಂದರೆ ಎಷ್ಟು ಚೆನ್ನಾಗಿ ವಾಣಿಜ್ಯರ ಮತ್ತು ರಾಜ್ಕುಮಾರ್ ತುಂಬ ಚೆನ್ನಾಗಿ ಹೇಳಿದ್ದಾರೆ, ಇನ್ನೊಂದೆರಡು ಹಾಡು ಇರ್ಬೋದಾಗಿತ್ತು ಆ ಸಿನಿಮಾದಲ್ಲಿ ಅಂತ ಹೇಳಿ.